ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Pharmacist Mom. ಪ್ರತಿಯೊಬ್ಬ ಹೆಣ್ಣಿಗೂ ಮದುವೆ ಎನ್ನುವುದು ಬಣ್ಣ ಬಣ್ಣದ ಕನಸು. ಆದರೆ ಹಸೆಮಣೆ ಏರಿದ 3 ವರ್ಷಕ್ಕೆ ಒಬ್ಬ ಹೆಣ್ಣು ಕೋರ್ಟ್ ಮೆಟ್ಟಿಲೇರಿ ನ್ಯಾಯಾಧೀಶರ ಮುಂದೆ ನಿಂತು ನಾನು ಇವನಿಗೆ ಡೈವರ್ಸ್ ಕೊಡಲ್ಲ, ಇವನ ಜೊತೆ ಬಾಳಲ್ಲ ಎಂದು ಚೀರಾಡಿದರೆ ಅದರ ಹಿಂದೆ ಎಷ್ಟು ದೊಡ್ಡ ನೋವಿರಬಹುದು. ಇದು ಕೇವಲ ಅತ್ತೆ ಸೊಸೆಯ ಜಗಳವಲ್ಲ ಅಥವಾ ಗಂಡ ಹೆಂಡತಿಯ ಕಿತ್ತಾಟವಲ್ಲ. ಇದು ಪ್ರೀತಿಯ ಹೆಸರಲ್ಲಿ ನಡೆಯುವ ಮಾನಸಿಕ ಯುದ್ಧ ಮತ್ತು ಸಂಸಾರದಲ್ಲಿ ಅರಿವಿಲ್ಲದಂತೆ ಬೆಂಕಿ ಹಚ್ಚುವ ಆ ಮೂರನೇ ವ್ಯಕ್ತಿಯ ಕರಾಳ ಮುಖದ ಕತೆ. ಇವತ್ತು ನಾನು ಹೇಳುವ ಈ ಸತ್ಯ ಘಟನೆ ನಿಮ್ಮ ಕಣ್ಣು ತೆರೆಸುತ್ತದೆ. ಕಥೆಯಲ್ಲಿ ಕೊನೆಯಲ್ಲಿ ಜಡ್ಜ್ ಸಾಹೇಬರು ನೀಡಿದ ಆ ಒಂದು ತೀರ್ಪು ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತ್ತು. ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಯಾಕಂದರೆ ಈ ಕಥೆಯ ಪ್ರತಿ ನಿಮಿಷವೂ ನಿಮ್ಮ ಬದುಕಿಗೆ ಒಂದು ಪಾಠ. ದೆಹಲಿಯ ಫ್ಯಾಮಿಲಿ ಕೋರ್ಟ್ ಸುತ್ತಲೂ ವಕೀಲರ ಗದ್ದಲವಿದ್ದರೂ ಆ ಕಟಕಟೆಯ ಬಳಿ ಮಾತ್ರ ಸ್ಮಶಾನ ಮೌನ ಆವರಿಸಿತ್ತು. ನ್ಯಾಯಾಧೀಶರಾದ ಆದಿತ್ಯ ಗೌಡ ಅವರು ತಮ್ಮ ಕನ್ನಡಕವನ್ನು ಸರಿಪಡಿಸಿಕೊಳ್ಳುತ್ತಾ ಮುಂಭಾಗದಲ್ಲಿ ನಿಂತಿದ್ದ ಆ ಜೋಡಿಯನ್ನು ನೋಡಿದರು. ಒಂದು ಕಡೆ 28 ವರ್ಷದ ಸುಂದರಿ ಅನಿತಾ ರೈ, ಮೈಮೇಲೆ ಬೆಲೆ ಬಾಳುವ ಸೀರೆ ಮತ್ತು ಆಭರಣಗಳಿದ್ದರೂ ಕಣ್ಣುಗಳಲ್ಲಿ ಮಾತ್ರ ಕಿಚ್ಚು ಇತ್ತು. ಇನ್ನೊಂದು ಕಡೆ ಅವಳ ಪತಿ ದೀಪಕ್ ರಾಯ್ ಸೋತು ಸುಣ್ಣವಾಗಿ ತಲೆಬಾಗಿ ನಿಂತಿದ್ದ. ದೀಪಕ್ ಅಳುತ್ತಾ ನ್ಯಾಯಾಧೀಶರ ಮುಂದೆ ಕೈ ಜೋಡಿಸಿದ. ಸ್ವಾಮಿ, ಈ ಮಾನಸಿಕ ಹಿಂಸೆ ನನ್ನ ಕೈಲಿ ತಡೆಯಲು ಸಾಧ್ಯವಿಲ್ಲ. ನಾವಿಬ್ಬರು ಒಂದೇ ಮನೆಯಲ್ಲಿದ್ದರೂ ಈಕೆ ನನ್ನನ್ನು ಒಬ್ಬ ಅಪರಿಚಿತನಂತೆ ಕಡೆಯಾಗಿ ಕಾಣುತ್ತಿದ್ದಾಳೆ. ನನಗೆ ವಿಚ್ಛೇದನ ಕೊಡಿಸಿ, ನಾನು ನೆಮ್ಮದಿಯಾಗಿ ಸಾಯುತ್ತೇನೆ. ಆಗ ಅನಿತಾ ತನ್ನ ಗಂಭೀರ ಧ್ವನಿಯಲ್ಲಿ ಹೇಳಿದ ಮಾತು ಇಡೀ ಕೋರ್ಟ್ ರೂಮ್ ಬೆಚ್ಚಿ ಬೀಳುವಂತೆ ಮಾಡಿತು. ನ್ಯಾಯಾಧೀಶರೇ, ನಾನು ಇವರ ಜೊತೆ ಇರಲ್ಲ, ಇವರಿಗೆ ವಿಚ್ಛೇದನವನ್ನು ಕೂಡ ಕೊಡಲ್ಲ. ಈ ಮಾತನ್ನು ಕೇಳಿ ಜಡ್ಜ್ ಸಾಹೇಬರು ದಂಗಾದರು. ಇದೇನು ಕಾನೂನಿನ ಆಟವೇ? ವಿಚ್ಛೇದನ ಕೊಡಲ್ಲ ಎಂದರೆ ಜೊತೆಗಿರಬೇಕು, ಇದು ಯಾವ ರೀತಿಯ ಹಠ ಎಂದು ಗದರಿಸಿದರು. ಅನಿತಾ ನಗುತ್ತಾ ಹೇಳಿದಳು, ಇದು ಹಠವಲ್ಲ ನ್ಯಾಯಾಧೀಶರೇ, ಇದು ನಾನು ಅನುಭವಿಸಿದ ನರಕಕ್ಕೆ ನೀಡುತ್ತಿರುವ ಪ್ರತಿಫಲ. ಈ ಮನುಷ್ಯ ನನ್ನನ್ನು ಮದುವೆಯ ಹೆಸರಿನಲ್ಲಿ ಜೈಲಿನಲ್ಲಿ ಇಟ್ಟಿದ್ದ. ಈಗ ನಾನು ಇವನನ್ನು ಅದೇ ಜೈಲಿನಲ್ಲಿ ಕೊಳೆಯುವಂತೆ ಮಾಡುತ್ತೇನೆ. ಅನಿತಾ ತನ್ನ ಕಥೆಯನ್ನು ವಿವರಿಸಲು ಶುರು ಮಾಡಿದಳು. 3 ವರ್ಷಗಳ ಹಿಂದೆ ಮದುವೆಯಾಗುವಾಗ ಈ ದೀಪಕ್ ನನಗೆ ಆಕಾಶದ ನಕ್ಷತ್ರ ತಂದುಕೊಡುವುದಾಗಿ ಹೇಳಿದ್ದ. ನಾನು ನನ್ನ ತಂದೆ ತಾಯಿ, ಸುಂದರವಾದ ಕೆರಿಯರ್ ಎಲ್ಲವನ್ನೂ ಬಿಟ್ಟು ಇವನ ಜೊತೆ ಬಂದೆ. ಆದರೆ ಮದುವೆಯಾದ ಕೆಲವೇ ದಿನಗಳಲ್ಲಿ ನನಗೆ ಅರ್ಥವಾಯಿತು, ಈ ಮನೆಗೆ ಬೇಕಿದ್ದದ್ದು ಸೊಸೆಯಲ್ಲ, ಸಂಬಳವಿಲ್ಲದ ಒಬ್ಬ ಕೆಲಸದಾಕೆ ಎಂದು. ನನ್ನ ಅಂದ, ನನ್ನ ಓದು ಯಾವುದಕ್ಕೂ ಬೆಲೆ ಇರಲಿಲ್ಲ. ಬೆಳಗ್ಗೆಯಿಂದ ರಾತ್ರಿಯವರೆಗೆ ಅಡುಗೆ ಮನೆಯೇ ನನ್ನ ಪ್ರಪಂಚವಾಗಿತ್ತು. ಅನಿತಾ ಕಣ್ಣೀರು ಹಾಕುತ್ತಾ ಮುಂದುವರಿಸಿದಳು. ಮದುವೆಯಾದ ಮೊದಲ ಹುಟ್ಟಿದ ಹಬ್ಬದ ದಿನ ನಾನು ಸಂಜೆಯವರೆಗೂ ಇವನಿಗಾಗಿ ಕಾದಿದ್ದೆ. ಆದರೆ ಇವರು ರಾತ್ರಿ 12 ಗಂಟೆಗೆ ಬರಿಗೈಲಿ ಬಂದರು. ಒಮ್ಮೆಯೂ ನನ್ನ ಆರೋಗ್ಯದ ಬಗ್ಗೆ ವಿಚಾರಿಸಲಿಲ್ಲ.
ನನಗೆ ಜ್ವರ ಬಂದು ಹಾಸಿಗೆ ಹಿಡಿದಾಗ ಹತ್ತಿರ ಬಂದು ಹಣೆಯ ಮೇಲೆ ಕೈ ಇಡುವ ಬದಲು ಅತ್ತೆಗೆ ಫೋನ್ ಮಾಡಿ ಕಷಾಯ ಕೊಡಿ ಅಂದು ಆಫೀಸ್ಗೆ ಹೋದರು. ಇವರಿಗೆ ಬೇಕಿದ್ದದ್ದು ಕೇವಲ ಅವರ ಆರಾಮ ಮತ್ತು ಅವರ ತಾಯಿಯ ಸೇವೆ ಮಾಡುವ ಒಬ್ಬ ಆಳು ಮಾತ್ರ. ಆಗ ದೀಪಕ್ನ ವಕೀಲ ವರ್ಮ ಒಂದು ದಾಖಲೆಯನ್ನು ಜಡ್ಜ್ ಮುಂದಿಟ್ಟರು. My lord, Anita ಹೇಳುತ್ತಿರುವುದು ಕೇವಲ ಒಂದು ಭಾಗ ಮಾತ್ರ. ದೀಪಕ್ ಎಷ್ಟು ದೊಡ್ಡ ತ್ಯಾಗ ಮಾಡಿದ್ದಾನೆ ಎನ್ನುವುದು ಈಕೆಗೆ ಗೊತ್ತಿಲ್ಲ. ಮದುವೆಯಾದ ಹೊಸತರದಲ್ಲಿ ದೀಪಕ್ಗೆ ಬೆಂಗಳೂರಿನಲ್ಲಿ ವಾರ್ಷಿಕ 25 ಲಕ್ಷದ ಪ್ಯಾಕೇಜ್ ಸಿಕ್ಕಿತ್ತು. ಆದರೆ ಈ ಅನಿತಾ ನನ್ನ ತಂದೆ ತಾಯಿಯನ್ನು ಬಿಟ್ಟು ಬರಲ್ಲ ಎಂದಿದ್ದಕ್ಕೆ ದೀಪಕ್ ತನ್ನ ಭವಿಷ್ಯವನ್ನೇ ಬಲಿ ಕೊಟ್ಟು ಇಲ್ಲಿ ಸಣ್ಣ ಸಂಬಳಕ್ಕೆ ಕೆಲಸ ಮಾಡುತ್ತಿದ್ದಾನೆ. ಇವನು ದುಡಿಯುತ್ತಿರುವುದು ಯಾರ ಸುಖಕ್ಕಾಗಿ? ಈ ಮಾತನ್ನು ಕೇಳಿದ ಅನಿತಾ ಒಂದು ಕ್ಷಣ ಸ್ತಬ್ಧಳಾದಳು. ಅವಳಿಗೆ ದೀಪಕ್ ಮಾಡಿದ್ದ ಈ ದೊಡ್ಡ ತ್ಯಾಗದ ಬಗ್ಗೆ ಅರಿವೇ ಇರಲಿಲ್ಲ. ಕೋರ್ಟ್ ರೂಮಿನಲ್ಲಿ ದೊಡ್ಡ ಚರ್ಚೆ ಶುರುವಾಯಿತು. ಅಷ್ಟರಲ್ಲಿ ಅನಿತಾಳ ತಾಯಿ ಸುಧಾದೇವಿ ಎದ್ದು ನಿಂತು ಚೀರಾಡಿದರು. ನನ್ನ ಮಗಳಿಗೆ ಇವನು ದ್ರೋಹ ಮಾಡಿದ್ದಾನೆ. ಅವಳ ತಂದೆ ತೀರಿಕೊಂಡಾಗಲೂ ಈ ಮಹಾನುಭಾವ ಬಂದಿರಲಿಲ್ಲ. ಕೋರ್ಟ್ನಲ್ಲಿ ಅನಿತಾಳ ತಾಯಿ ಸುಧಾದೇವಿ ಚೀರಾಡುತ್ತಿದ್ದರು. ನನ್ನ ಮಗಳ ತಂದೆ ತೀರಿಕೊಂಡಾಗ ಈ ದೀಪಕ್ ಬರಲೇ ಇಲ್ಲ ನ್ಯಾಯಾಧೀಶರೇ. ಮಗಳ ಬದುಕು ಕುಸಿದು ಬಿದ್ದಿದ್ದಾಗ ಈತ ಆಫೀಸ್ ಕೆಲಸದಲ್ಲಿ ಮುಳುಗಿದ್ದ. ಇವನಿಗೆ ಮನುಷ್ಯತ್ವನೇ ಇಲ್ಲ. ಅನಿತಾ ಕೂಡ ಅಳುತ್ತಾ ಹೇಳಿದಳು, ಹೌದು ನ್ಯಾಯಾಧೀಶರೇ, ಆ ದಿನ ಇಡೀ ಪ್ರಪಂಚವೇ ನನ್ನ ಮೇಲೆ ಬಿದ್ದಂತಾಗಿತ್ತು. ಎಲ್ಲರೂ ನಿನ್ನ ಗಂಡ ಎಲ್ಲಿದ್ದಾನೆ ಎಂದು ಕೇಳುತ್ತಿದ್ದರು. ಆದರೆ ಈ ಮನುಷ್ಯ ಅಂತ್ಯಕ್ರಿಯೆ ಮುಗಿದ 4 ಗಂಟೆಯ ನಂತರ ಬಂದ. ಆ ದೃಶ್ಯವನ್ನು ನಾನು ಎಂದಿಗೂ ಮರೆಯಲಾರೆ. ದೀಪಕ್ ಈಗ ನಡುಗುವ ದನಿಯಲ್ಲಿ ಮಾತನಾಡಲು ಶುರು ಮಾಡಿದ. ನ್ಯಾಯಾಧೀಶರೇ, ನಾನು ಬರಲಿಲ್ಲ ಎನ್ನುವುದು ಸತ್ಯ, ಆದರೆ ನಾನು ಪ್ರಯತ್ನಿಸಲಿಲ್ಲ ಎನ್ನುವುದು ಸುಳ್ಳು. ಮಾವನವರು ನನಗೆ ತಂದೆಯಂತೆಯೇ ಇದ್ದರು. ಅವರ ಸಾವಿನ ಸುದ್ದಿ ತಿಳಿದ ಕ್ಷಣವೇ ನಾನು ವಿಮಾನದ ಟಿಕೆಟ್ಗಾಗಿ ಹುಡುಕಿದೆ. ಆದರೆ ಒಂದೇ ಒಂದು ಟಿಕೆಟ್ ಕೂಡ ಸಿಗಲಿಲ್ಲ. ತಕ್ಷಣ ಸಿಕ್ಕ ರೈಲು ಹತ್ತಿ ಬಂದೆ. ಆದರೆ ವಿಧಿಬರಹ, ರೈಲು 10 ಗಂಟೆ ತಡವಾಗಿತ್ತು. ನಾನು ಬರುವಷ್ಟರಲ್ಲಿ ಎಲ್ಲವೂ ಮುಗಿದು ಹೋಗಿತ್ತು. ನನ್ನ ಮಾವನ ಕೊನೆಯ ದರ್ಶನ ಮಾಡಲಾಗದ ನೋವು ನನಗೆ ಅನಿತಾಳಿಗಿಂತ ಹೆಚ್ಚಿದೆ ಸ್ವಾಮಿ. ದೀಪಕ್ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದರೆ ಇಡೀ ಕೋರ್ಟ್ನಲ್ಲಿ ಮೌನ ಆವರಿಸಿತ್ತು. ನ್ಯಾಯಾಧೀಶ ಆದಿತ್ಯ ಗೌಡ ಅವರು ಈಗ ಅನಿತಾಳ ತಾಯಿಯನ್ನು ದಿಟ್ಟಿಸಿ ನೋಡಿದರು. ಸುಧಾ ಅವರೇ, ಮಗಳು ಮದುವೆಯಾದ ಮೇಲೆ ನೀವು ದಿನಕ್ಕೆ ಎಷ್ಟು ಬಾರಿ ಅವಳ ಜೊತೆ ಮಾತನಾಡುತ್ತಿದ್ದೀರಿ? ಸುಧಾದೇವಿ ಗರ್ವದಿಂದ ಹೇಳಿದರು, ದಿನಕ್ಕೆ 3 ರಿಂದ 4 ಗಂಟೆ ಮಾತನಾಡುತ್ತಿದ್ದೆವು. ನಾನೇ ಅವಳಿಗೆ ಏಕೈಕ ಆಧಾರ. ಜಡ್ಜ್ ಸಾಹೇಬರು ಪೆನ್ನನ್ನು ಮೇಜಿನ ಮೇಲಿಟ್ಟು ಹೇಳಿದರು, ಅಲ್ಲಿಯೇ ಇರೋದು ಅಸಲಿ ಸಮಸ್ಯೆ ಸುಧಾ ಅವರೇ. ನೀವು ನಿಮ್ಮ ಮಗಳ ಬದುಕಿನಲ್ಲಿ ಪ್ರೀತಿ ಹರಿಸುವ ಬದಲು ಪ್ರತಿದಿನ ಸಿಹಿ ವಿಷವನ್ನು ತುಂಬಿದ್ದೀರಿ. ಅಡುಗೆ ಮನೆಯ ಸಣ್ಣ ಜಗಳದಿಂದ ಹಿಡಿದು ಗಂಡನ ಸಣ್ಣ ತಪ್ಪುಗಳವರೆಗೂ ನೀವು 3 ಗಂಟೆ ಚರ್ಚೆ ಮಾಡಿದರೆ ಆ ಸಂಸಾರ ಹೇಗೆ ಉಳಿಯುತ್ತದೆ? ನಿಮ್ಮ ಮಗಳ ಸಂಸಾರ ಹದಗೆಡಲು ದೀಪಕ್ ಕಾರಣವಲ್ಲ, ನಿಮ್ಮ ಅತಿಯಾದ ಹಸ್ತಕ್ಷೇಪ ಕಾರಣ.
ನ್ಯಾಯಾಧೀಶರು ಈಗ ತಮ್ಮ ಅಂತಿಮ ತೀರ್ಪನ್ನು ಓದಲು ಶುರು ಮಾಡಿದರು. ನಾನು ಇಂದೇ ನಿಮಗೆ ವಿಚ್ಛೇದನ ನೀಡುವುದಿಲ್ಲ. ಬದಲಾಗಿ ಒಂದು ತಿಂಗಳ ವೈವಾಹಿಕ ಪ್ರಯೋಗಕ್ಕೆ ಆದೇಶಿಸುತ್ತಿದ್ದೇನೆ. ಇದಕ್ಕೆ ಮೂರು ಕಠಿಣ ನಿಯಮಗಳಿವೆ. 1. ನಿಯಮ 1: ಅನಿತಾ ಮುಂದಿನ ಒಂದು ತಿಂಗಳು ತನ್ನ ತಾಯಿಯೊಂದಿಗೆ ಫೋನ್ನಲ್ಲಿ ಮಾತನಾಡಬಾರದು ಮತ್ತು ಭೇಟಿಯಾಗಬಾರದು. 2. ನಿಯಮ 2: ದೀಪಕ್ ಮತ್ತು ಅನಿತಾ ಒಂದೇ ಮನೆಯಲ್ಲೇ ಇರಬೇಕು, ಆದರೆ ಪರಸ್ಪರ ಜಗಳವಾಡಬಾರದು. 3. ನಿಯಮ 3: ಪ್ರತಿದಿನ ರಾತ್ರಿ ಇಬ್ಬರೂ ಒಬ್ಬರಿಗೊಬ್ಬರು ತೋರಿಸದಂತೆ ತಮ್ಮ ದಾಂಪತ್ಯದ ಒಂದು ಸಕಾರಾತ್ಮಕ ನೆನಪನ್ನು ಚೀಟಿಯಲ್ಲಿ ಬರೆದು ಒಂದು ಗಾಜಿನ ಜಾರಿನಲ್ಲಿ ಇಡಬೇಕು. ಈ ಕೋರ್ಟ್ ಈ ತೀರ್ಪು ಕೇಳಿ ದಂಗಾಯಿತು. ಅನಿತಾ ತನ್ನ ತಾಯಿಯಿಂದ ದೂರವಿರಲು ಸಾಧ್ಯವೇ? ಆ ಗಾಜಿನ ಜಾರಿನಲ್ಲಿ ಯಾವ ರಹಸ್ಯಗಳು ಅಡಗಲಿವೆ? ನ್ಯಾಯಾಧೀಶರ ಆದೇಶದಂತೆ ಅನಿತಾ ಮತ್ತು ದೀಪಕ್ ಮನೆಗೆ ಮರಳಿದರು. ಆದರೆ ಆ ಮನೆ ಈಗ ಮೊದಲಿನಂತಿರಲಿಲ್ಲ. ಮೊದಲ ದಿನವೇ ಅನಿತಾಳಿಗೆ ತನ್ನ ತಾಯಿಯ ಧ್ವನಿ ಕೇಳದಿದ್ದರೆ ಉಸಿರುಗಟ್ಟಿದಂತಾಗುತ್ತಿತ್ತು. ಕೈ ತಾನಾಗಿಯೇ ಫೋನ್ ಕಡೆ ಹೋಗುತ್ತಿತ್ತು. ಆದರೆ ನ್ಯಾಯಾಧೀಶರ ಎಚ್ಚರಿಕೆ ಅವಳನ್ನು ತಡೆಯುತ್ತಿತ್ತು. ಪ್ರತಿ ಸಣ್ಣ ವಿಷಯಕ್ಕೂ ಅಮ್ಮನಿಗೆ ದೂರು ನೀಡುತ್ತಿದ್ದ ಅನಿತಾಳಿಗೆ ಈಗ ತನ್ನ ನೋವನ್ನು ಕೇಳುವವರೇ ಇಲ್ಲದಂತಾಗಿತ್ತು. ದೀಪಕ್ ಮೌನವಾಗಿ ಅಡುಗೆ ಮಾಡಿ ಟೇಬಲ್ ಮೇಲೆ ಇಟ್ಟು ಹೋಗುತ್ತಿದ್ದ. ಇಬ್ಬರ ನಡುವೆ ಮಾತಿಲ್ಲ, ಕೇವಲ ಪಾತ್ರೆಗಳ ಶಬ್ದ ಮಾತ್ರ ಕೇಳಿಸುತ್ತಿತ್ತು. ರಾತ್ರಿ 10 ಗಂಟೆ. ಜಡ್ಜ್ ಸಾಹೇಬರು ಕೊಟ್ಟಿದ್ದ ಆ ಖಾಲಿ ಗಾಜಿನ ಜಾರು ಟೇಬಲ್ ಮೇಲೆ ಕುಳಿತು ಇವರನ್ನು ಅಣಕಿಸುತ್ತಿರುವಂತಿತ್ತು. ನಿಯಮದಂತೆ ಇಬ್ಬರೂ ಕೂಡ ಒಂದೊಂದು ಚೀಟಿ ಬರೆಯಬೇಕಿತ್ತು. ದೀಪಕ್ ಒಂದು ಚೀಟಿಯಲ್ಲಿ ಏನೋ ಬರೆದು ಮಡಚಿ ಜಾರಿನ ಒಳಗೆ ಹಾಕಿದ. ಅನಿತಾ ದೂರದಿಂದಲೇ ಅದನ್ನು ನೋಡುತ್ತಿದ್ದಳು. ಅವಳಿಗೂ ಬರೆಯಬೇಕಿತ್ತು. ಇವನ ಬಗ್ಗೆ ಬರೆಯಲು ನನ್ನ ಹತ್ತಿರ ಯಾವ ಒಳ್ಳೆಯ ನೆನಪಿದೆ ಎಂದು ಯೋಚಿಸುತ್ತಾ ಹಳೆಯ ದಿನಗಳನ್ನು ಕೆದಕಲು ಶುರು ಮಾಡಿದಳು. ಹಠಾತ್ತನೆ ಅವಳ ಕಣ್ಣ ಮುಂದೆ ಒಂದು ದೃಶ್ಯ ಬಂತು. ಮದುವೆಯಾದ ಹೊಸತರದಲ್ಲಿ ಅವಳಿಗೆ ಅಡುಗೆ ಮಾಡಲು ಬರದಿದ್ದಾಗ ದೀಪಕ್ ಮೌನವಾಗಿ ಅವಳಿಗೆ ಸಹಾಯ ಮಾಡಿದ್ದು. ಅವಳು ನಡುಗುವ ಕೈಗಳಿಂದ ಅದನ್ನು ಬರೆದು ಜಾರಿನ ಒಳಗೆ ಹಾಕಿದಳು. 3 ದಿನಗಳು ಕಳೆದವು. ಒಂದು ರಾತ್ರಿ ಅನಿತಾಳಿಗೆ ವಿಪರೀತ ತಲೆನೋವು ಶುರುವಾಯಿತು. ಅಮ್ಮನಿಗೆ ಫೋನ್ ಮಾಡಿ ಅಳಬೇಕು ಅನ್ನಿಸಿತು. ಆದರೆ ಸಾಧ್ಯವಿರಲಿಲ್ಲ. ಅವಳು ಅಡಿಗೆ ಮನೆಯಲ್ಲಿ ನೀರು ಕುಡಿಯಲು ಬಂದಾಗ ದೀಪಕ್ ಅಲ್ಲಿ ನಿಂತಿದ್ದ. ಅವಳ ಸ್ಥಿತಿಯನ್ನು ನೋಡಿ ದೀಪಕ್ ಏನೂ ಮಾತನಾಡದೆ ಒಂದು ಮಾತ್ರೆ ಮತ್ತು ಗ್ಲಾಸ್ ನೀರನ್ನು ಅವಳ ಕೈಗಿಟ್ಟು ಅಲ್ಲಿಂದ ಹೊರಟು ಹೋದ. ಅನಿತಾ ಆ ಮಾತ್ರೆಯನ್ನು ನೋಡುತ್ತಾ ನಿಂತಳು. ಕೋರ್ಟ್ನಲ್ಲಿ ಅತ್ತೆ ಕಷಾಯ ಕೊಟ್ಟಾಗ ಇವನು ಬರಲಿಲ್ಲ ಎಂದು ನಾನು ಕಿರುಚಿದ್ದೆ. ಆದರೆ ಇಂದು ಇವನು ಮೌನವಾಗಿ ಮಾತ್ರೆ ಕೊಟ್ಟಿದ್ದಾನಲ್ಲ, ಇದು ಪ್ರೀತಿಯೋ ಅಥವಾ ಜಡ್ಜ್ ಸಾಹೇಬರು ಹೇಳಿದಂತೆ ನಟನೆಯೋ? ಅವಳ ಮನಸ್ಸಿನಲ್ಲಿ ಗೊಂದಲ ಶುರುವಾಯಿತು. ಒಂದು ವಾರ ಕಳೆಯಿತು. ಪ್ರತಿದಿನ ರಾತ್ರಿ ಆ ಜಾರು ಚೀಟಿಗಳಿಂದ ತುಂಬುತ್ತಾ ಇತ್ತು. ಅಮ್ಮನ ಫೋನ್ ಕಾಲ್ ಇಲ್ಲದ ಈ 7 ದಿನಗಳಲ್ಲಿ ಅನಿತಾ ಒಂದು ವಿಷಯ ಗಮನಿಸಿದಳು. ಮನೆಯಲ್ಲಿ ಜಗಳವೇ ನಡೆದಿಲ್ಲ, ಯಾರೂ ಚುಚ್ಚು ಮಾತು ಆಡುತ್ತಿಲ್ಲ, ಯಾರೂ ಬೆಂಕಿ ಕೂಡ ಹಚ್ಚುತ್ತಿಲ್ಲ.
ಒಂದು ದಿನ ಅಚಾನಕ್ಕಾಗಿ ಅನಿತಾ ಹಳೆಯ ಪೇಪರ್ ಒಂದನ್ನು ನೋಡಿದಾಗ ಅದರಲ್ಲಿ ದೀಪಕ್ ಬೆಂಗಳೂರಿನ ಕೆಲಸವನ್ನು ತಿರಸ್ಕರಿಸಿದ ಆ ಕಂಪನಿಯ ಆಫರ್ ಲೆಟರ್ ಫೋಟೋ ಇತ್ತು. ಅದನ್ನು ನೋಡಿದಾಗ ಅನಿತಾಳ ಎದೆ ಧಸಕ್ಕೆಂದಿತು. ದೀಪಕ್ ತನಗಾಗಿ ಅಷ್ಟೊಂದು ದೊಡ್ಡ ಸಂಬಳದ ಕೆಲಸವನ್ನು ಬಿಟ್ಟಿದ್ದರೂ ತಾನು ಮಾತ್ರ ಕೇವಲ ಒಂದು ಹುಟ್ಟಿದ ಹಬ್ಬದ ಪಾರ್ಟಿಗಾಗಿ ಅವನನ್ನು ಕ್ರೂರಿ ಎಂದು ಕರೆದಿದ್ದೇನಲ್ಲ ಎಂಬ ಸತ್ಯ ಅವಳನ್ನು ಚುಚ್ಚಲು ಶುರು ಮಾಡಿತು. ನ್ಯಾಯಾಲಯದ ಆದೇಶದಂತೆ ದೀಪಕ್ ಮತ್ತು ಅನಿತಾ ಮ್ಯಾರೇಜ್ ಕೌನ್ಸಿಲರ್ ಮುಂದೆ ಹಾಜರಾದರು. ಅಲ್ಲಿ ಸುಳ್ಳು ಹೇಳಲು ಸಾಧ್ಯವಿರಲಿಲ್ಲ. ಕೌನ್ಸಿಲರ್ ಇಬ್ಬರನ್ನು ಪ್ರತ್ಯೇಕವಾಗಿ ಮಾತನಾಡಿಸಿದರು. ದೀಪಕ್ ತನ್ನ ಅಸಹಾಯಕತೆಯನ್ನು ಬಿಚ್ಚಿಟ್ಟರೆ ಅನಿತಾ ತನ್ನ ಒಂಟಿತನದ ಬಗ್ಗೆ ಮಾತನಾಡಿದಳು. ಕೌನ್ಸಿಲರ್ ಒಂದು ಪ್ರಶ್ನೆ ಕೇಳಿದರು. ಅನಿತಾ ಅವರೇ, ನಿಮ್ಮ ಗಂಡ ಬೆಂಗಳೂರಿನ ಕೆಲಸ ಬೇಡ ಅಂದದ್ದು ನಿಮಗಾಗಿ ಅಲ್ವಾ? ಆ ತ್ಯಾಗಕ್ಕೆ ನೀವು ಕೊಟ್ಟ ಬೆಲೆ ಏನು? ಅನಿತಾ ಮೌನವಾದಳು. ಅವರ ಹತ್ತಿರ ಉತ್ತರವಿಲ್ಲದಿದ್ದರೂ ಅಹಂಕಾರ ಅವಳನ್ನು ನನಗೂ ನೋವಾಗಿದೆ ಎಂದು ಹೇಳುವಂತೆ ಪ್ರೇರೇಪಿಸುತ್ತಿತ್ತು. ಮನೆಗೆ ಬಂದ ಮೇಲೆ ಅನಿತಾಳಿಗೆ ಜಾರಿನಲ್ಲಿರುವ ದೀಪಕ್ನ ಚೀಟಿಗಳನ್ನು ಓದಬೇಕು ಎಂಬ ಹಂಬಲ ಹೆಚ್ಚಾಯಿತು. ದೀಪಕ್ ಮನೆಯಲ್ಲಿ ಇಲ್ಲದ ಸಮಯ ನೋಡಿ ಅನಿತಾ ಆ ಜಾರಿನ ಬಳಿ ಹೋದಳು. ಜಡ್ಜ್ ಸಾಹೇಬರು ಇದನ್ನು ಕೋರ್ಟ್ನಲ್ಲೇ ತೆರೆಯಬೇಕು ಅಂದಿದ್ದರು. ಆದರೆ ಅವಳಿಗೆ ಕುತೂಹಲ ತಡೆಯಲಾಗಲಿಲ್ಲ. ಅವಳು ದೀಪಕ್ ಬರೆದಿದ್ದ ಒಂದು ಚೀಟಿಯನ್ನು ಮೆಲ್ಲನೆ ಬಿಚ್ಚಿದಳು. ಅದರಲ್ಲಿ ಬರೆದಿತ್ತು, ಇಂದು ಅನಿತಾ ತಲೆನೋವಿನಿಂದ ಬಳಲುತ್ತಿದ್ದಳು. ಅವಳಿಗೆ ಮಾತ್ರೆ ಕೊಟ್ಟಾಗ ಅವಳು ನನ್ನ ಕಡೆ ನೋಡಿದ ರೀತಿ, ಮದುವೆಯಾದ ಹೊಸತರದಲ್ಲಿ ಅವಳು ನನ್ನನ್ನು ಪ್ರೀತಿಯಿಂದ ನೋಡುತ್ತಿದ್ದ ಆ ನೋಟ ನೆನಪಾಯಿತು. ಅವಳು ನನ್ನ ಮೇಲೆ ಎಷ್ಟೇ ಸಿಟ್ಟಾಗಿದ್ದರೂ ಅವಳ ಕಣ್ಣಲ್ಲಿ ಇಂದಿಗೂ ಅದೇ ಪ್ರೀತಿ ಇದೆ ಅಂತ ನನಗೆ ಅನ್ನಿಸುತ್ತಿದೆ. ಅನಿತಾಳ ಕಣ್ಣಿನಿಂದ ಒಂದು ಹನಿ ಕಣ್ಣೀರು ಆ ಚೀಟಿಯ ಮೇಲೆ ಬಿತ್ತು. ತಾನು ಯಾರನ್ನು ರಾಕ್ಷಸ ಎಂದು ಕರೆದಿದ್ದಳೋ ಅವನ ಮನಸ್ಸಿನಲ್ಲಿ ತನ್ನ ಬಗ್ಗೆ ಇಷ್ಟೊಂದು ಗೌರವವಿದೆಯೇ? ಒಂದು ದಿನ ರಾತ್ರಿ ಅಡುಗೆ ಮನೆಯಲ್ಲಿ ಕೆಲಸ ಮಾಡುವಾಗ ಅನಿತಾಳ ಕೈಗೆ ಬಿಸಿಯಾದ ಪಾತ್ರೆ ತಗುಲಿ ಅವಳು ಅಮ್ಮ ಎಂದು ಕಿರ್ಚಿದಳು. ಪ್ರತಿ ಬಾರಿ ಹೀಗಾದಾಗ ಅವಳು ಅಮ್ಮನಿಗೆ ಫೋನ್ ಮಾಡಿ ದೀಪಕ್ ವಿರುದ್ಧ ದೂರು ಹೇಳುತ್ತಿದ್ದಳು. ಆದರೆ ಇಂದು ಅವಳಿಗೆ ಅಮ್ಮನ ಫೋನ್ ಇರಲಿಲ್ಲ. ಶಬ್ದ ಕೇಳಿ ದೀಪಕ್ ಓಡಿ ಬಂದ. ಅವಳ ಕೈ ಸುಟ್ಟಿರುವುದನ್ನು ನೋಡಿ ತಕ್ಷಣ ಅವಳ ಕೈಯನ್ನು ತಣ್ಣೀರಿನ ಕೆಳಗೆ ಹಿಡಿದ. ಅವಳ ಕಣ್ಣಲ್ಲಿ ಕಣ್ಣಿಟ್ಟು, ಯಾಕೆ ಇಷ್ಟು ಅವಸರ, ಹುಷಾರಾಗಿ ಇರಬಾರದೆ ಎಂದು ಮೊದಲ ಬಾರಿ ಅಧಿಕಾರದಿಂದ ಮತ್ತು ಕಾಳಜಿಯಿಂದ ಕೇಳಿದ. ಆ ಕ್ಷಣ ಅನಿತಾಳಿಗೆ ಮೊದಲ ಬಾರಿಗೆ ದೀಪಕ್ ತನ್ನ ಗಂಡ ಎಂಬ ಅರಿವಾಯಿತು. ಇತ್ತ ಅನಿತಾಳ ತಾಯಿ ಸುಧಾದೇವಿ ಮಗಳ ಫೋನ್ ಬರದಿದ್ದಕ್ಕೆ ಚಡಪಡಿಸುತ್ತಿದ್ದರು. ಅವರು ಅಡಗಿಸಿಕೊಂಡು ಅನಿತಾಳ ಮನೆಗೆ ಬರಲು ಪ್ರಯತ್ನಿಸುತ್ತಿದ್ದರು. ಆದರೆ ನ್ಯಾಯಾಲಯದ ಆದೇಶ ಉಲ್ಲಂಘನೆಯಾಗಬಾರದು ಎಂದು ಅನಿತಾ ಮನೆಯ ಬಾಗಿಲು ತೆಗೆಯಲಿಲ್ಲ. ಕಿಟಕಿಯ ಮೂಲಕ ತನ್ನ ತಾಯಿಯ ಮುಖ ನೋಡಿದಾಗ ಅನಿತಾಳಿಗೆ ಜಡ್ಜ್ ಹೇಳಿದ ಮಾತು ನೆನಪಾಯಿತು. ನೀವು ಮಗಳ ಸಂಸಾರದಲ್ಲಿ ವಿಷ ತುಂಬುತ್ತಿದ್ದೀರಿ. ಅವಳಿಗೆ ಮೊದಲ ಬಾರಿಗೆ ಅನ್ನಿಸಿತು, ಅಮ್ಮನ ಮಾತು ಕೇಳಿ ತಾನು ದೀಪಕ್ನ ಸಣ್ಣ ತಪ್ಪುಗಳನ್ನು ಬೆಟ್ಟದಷ್ಟು ದೊಡ್ಡದಾಗಿ ಮಾಡಿದ್ದೇನೇನೋ ಎಂದು.
ಆ ಒಂದು ತಿಂಗಳ ಸುದೀರ್ಘ ಕಾಯುವಿಕೆ ಕೊನೆಗೊಂಡಿದೆ. ದೆಹಲಿಯ ಅದೇ ಫ್ಯಾಮಿಲಿ ಕೋರ್ಟ್ ಮತ್ತೆ ಕಿಕ್ಕಿರಿದು ತುಂಬಿದೆ. ಅನಿತಾ ಮತ್ತು ದೀಪಕ್ ಕಟಕಟೆಯಲ್ಲಿ ನಿಂತಿದ್ದಾರೆ. ಆದರೆ ಇಂದು ಇಬ್ಬರ ಮುಖದಲ್ಲೂ ಮೊದಲಿದ್ದ ಆ ಕ್ರೋಧವಿಲ್ಲ. ಬದಲಾಗಿ ಒಂದು ರೀತಿಯ ಅಪರಾಧಿ ಭಾವನೆ ಮತ್ತು ಚಡಪಡಿಕೆ ಇತ್ತು. ಇಬ್ಬರ ಮಧ್ಯೆ ಟೇಬಲ್ ಮೇಲೆ ಪತ್ರಗಳಿಂದ ತುಂಬಿದ ಆ ಗಾಜಿನ ಜಾರು ಮೌನವಾಗಿ ಕುಳಿತಿತ್ತು. ನ್ಯಾಯಾಧೀಶ ಆದಿತ್ಯಗೌಡ ಅವರು ಒಳಗೆ ಬಂದರು. ಸರಿ, ಒಂದು ತಿಂಗಳ ಕಾಲಾವಧಿ ಮುಗಿದಿದೆ. ನಿಮ್ಮ ವೈವಾಹಿಕ ಪ್ರಯೋಗದ ವರದಿ ಈಗ ಈ ಜಾರಿನಲ್ಲಿದೆ. ಮೊದಲು ಇದನ್ನ ತೆರೆಯೋಣ. ಜಡ್ಜ್ ಸಾಹೇಬರು ಜಾರಿನಿಂದ ಒಂದು ಚೀಟಿಯನ್ನು ತೆಗೆದು ದೀಪಕ್ಗೆ ಕೊಟ್ಟರು. ದೀಪಕ್, ಅನಿತಾ ಬರೆದಿರುವ ಈ ಪತ್ರವನ್ನು ಓದು. ದೀಪಕ್ ನಡುಗುವ ಕೈಗಳಿಂದ ಆ ಚೀಟಿಯನ್ನು ಬಿಚ್ಚಿ ಓದಲು ಶುರು ಮಾಡಿದ. ಮದುವೆಯಾದ ಹೊಸತರದಲ್ಲಿ ನಾನು ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದಾಗ ಇವರು ಬಂದು ಮೆಲ್ಲನೆ ಸಹಾಯ ಮಾಡುತ್ತಿದ್ದರು. ಅಂದು ನಾನು ನೀವು ಯಾಕೆ ಮಾಡ್ತೀರಿ ಎಂದು ಕೇಳಿದ್ದಾಗ ನನ್ನ ಹೆಂಡತಿ ಸುಸ್ತಾಗಬಾರದು ಎಂದಿದ್ದರು. ಆ ಪ್ರೀತಿ ಇಂದಿಗೂ ನನ್ನ ಮನಸ್ಸಿನಲ್ಲಿದೆ. ಇಡೀ ಕೋರ್ಟ್ನಲ್ಲಿ ಮೌನ ಆವರಿಸಿತು. ಅನಿತಾ ತಲೆ ಬಗ್ಗಿಸಿ ತಗ್ಗಿಸಿ ನಿಂತಿದ್ದಳು. ಈಗ ನ್ಯಾಯಾಧೀಶರು ದೀಪಕ್ ಬರೆದ ಒಂದು ಚೀಟಿಯನ್ನು ತೆಗೆದು ಅನಿತಾಳಿಗೆ ನೀಡಿದರು. ಅನಿತಾ, ಇದನ್ನು ನೀವೇ ಓದಿ. ಅನಿತಾ ಓದಲು ಶುರು ಮಾಡಿದಳು. ಅನಿತಾಳಿಗೆ ಹುಟ್ಟಿದ ಹಬ್ಬದ ದಿನ ಪಾರ್ಟಿ ಕೊಡಲು ಸಾಧ್ಯವಾಗದಿದ್ದಕ್ಕೆ ನನಗೆ ಇಂದಿಗೂ ನೋವಿದೆ. ಆದರೆ ಆ ದಿನ ಅವಳು ಹಠ ಮಾಡಿ ಅಳುತ್ತಿದ್ದರೆ ಅವಳ ಮೇಲೆ ನನಗೆ ಕೋಪ ಬರಲಿಲ್ಲ. ಬದಲಾಗಿ ಅವಳಿಗೆ ಬೇಕಾದುದನ್ನು ಕೊಡಿಸಲು ಶಕ್ತಿ ಇಲ್ಲದ ನನ್ನ ಮೇಲೆ ನನಗೆ ಜಿಗುಪ್ಸೆ ಬಂತು. ಅವಳು ನನ್ನ ಮೇಲೆ ಕಿರುಚಾಡಿದರೂ ಅವಳ ಕಣ್ಣಲ್ಲಿ ಅದೇ ಹಳೆಯ ಪ್ರೀತಿಗಾಗಿ ಹಂಬಲಿಸುತ್ತಿರುವ ಪುಟ್ಟ ಹುಡುಗಿ ನನಗೆ ಕಂಡಿದ್ದಳು. ಅನಿತಾಳ ಕಣ್ಣಿನಿಂದ ಕಣ್ಣೀರು ಹನಿ ಹನಿಯಾಗಿ ಪತ್ರದ ಮೇಲೆ ಬಿತ್ತು. ಇಡೀ ಕೋರ್ಟ್ನಲ್ಲಿ ಕುಳಿತಿದ್ದ ಮಹಿಳೆಯರು ತಮ್ಮ ಕಣ್ಣೀರು ಒರೆಸಿಕೊಳ್ಳುತ್ತಿದ್ದರು. ಜಡ್ಜ್ ಸಾಹೇಬರು ಈಗ ಗಂಭೀರವಾಗಿ ಹೇಳಿದರು, ನೋಡಿ ಅನಿತಾ ಅವರೇ, ನಿಮ್ಮ ಗಂಡ ರಾಕ್ಷಸನಲ್ಲ. ಅವರು ತನ್ನ ಮಿತಿಗಳ ನಡುವೆ ನಿಮ್ಮನ್ನು ಪ್ರೀತಿಸುತ್ತಿದ್ದ. ದೀಪಕ್, ನೀವು ನಿಮ್ಮ ಹೆಂಡತಿಯ ಭಾವನೆಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಿಲ್ಲ. ಆದರೆ ಈ ಎಲ್ಲಾ ಜಗಳದ ನಡುವೆ ಇದ್ದ ಅಸಲಿ ಶತ್ರು ಅಹಂಕಾರ ಮತ್ತು ಮೂರನೇ ವ್ಯಕ್ತಿಯ ಹಸ್ತಕ್ಷೇಪ. ನ್ಯಾಯಾಧೀಶರು ಸುಧಾದೇವಿಯ ಕಡೆ ನೋಡಿ ಹೇಳಿದರು, ಸುಧಾ ಅವರೇ, ಈಗಲಾದರೂ ನಿಮಗೆ ಅರ್ಥವಾಯಿತೆ? ನಿಮ್ಮ ಮಗಳು ಒಂದು ತಿಂಗಳು ನಿಮ್ಮ ಜೊತೆ ಮಾತನಾಡದಿದ್ದಾಗ ಅವಳ ಸಂಸಾರದಲ್ಲಿ ಜಗಳವೇ ನಡೆಯಲಿಲ್ಲ. ಅಂದರೆ ಸಮಸ್ಯೆ ಇರುವುದು ಗಂಡ ಹೆಂಡತಿಯಲ್ಲಿ ಅಲ್ಲ, ನಿಮ್ಮ ಪ್ರಚೋದನೆಯಲ್ಲಿ. ಕೋರ್ಟ್ ರೂಮಿನಲ್ಲಿ ದೀಪಕ್ ಮತ್ತು ಅನಿತಾ ಒಬ್ಬರನ್ನೊಬ್ಬರು ನೋಡಿಕೊಂಡರು. ಅಹಂಕಾರದ ಗೋಡೆ ಸಂಪೂರ್ಣವಾಗಿ ಕುಸಿದು ಬಿದ್ದಿತ್ತು. ಅನಿತಾ ಬಿಕ್ಕಿ ಬಿಕ್ಕಿ ಅಳುತ್ತಾ ದೀಪಕ್ನ ಹತ್ತಿರ ಹೋದಳು. ಎಲ್ಲರ ಸಮ್ಮುಖದಲ್ಲೇ ದೀಪಕ್ನ ಕೈ ಹಿಡಿದು, ನನ್ನನ್ನು ಕ್ಷಮಿಸು ದೀಪಕ್, ನಾನು ಅಮ್ಮನ ಮಾತು ಕೇಳಿ ನಿನ್ನನ್ನು ತುಂಬಾ ನೋಯಿಸಿದೆ ಎಂದು ಅಪ್ಪಿಕೊಂಡಳು.
ದೀಪಕ್ ಕೂಡ ಅವಳನ್ನು ಗಟ್ಟಿಯಾಗಿ ಅಪ್ಪಿಕೊಂಡು, "ಇಲ್ಲ ಅನಿತಾ, ನಾನು ಕೂಡ ನಿನ್ನನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲಿಲ್ಲ" ಎಂದು ಹೇಳಿದಾಗ ಇಡೀ ಕೋರ್ಟ್ ರೂಮ್ ಚಪ್ಪಾಳೆಗಳ ಘರ್ಜನೆಯಿಂದ ತುಂಬಿಹೋಯಿತು. ಸಂಸಾರ ಎಂಬುದು ಗಾಜಿನ ಜಾರಿನಂತೆ. ಅದರಲ್ಲಿ ನಾವು ದ್ವೇಷ ತುಂಬಿದರೆ ಅದು ಒಡೆದು ಹೋಗುತ್ತದೆ. ಅದೇ ಪ್ರೀತಿಯ ನೆನಪುಗಳನ್ನು ತುಂಬಿದರೆ ಅದು ದಾರಿದೀಪವಾಗುತ್ತದೆ. ಕೋರ್ಟ್ನಿಂದ ಹೊರಬಂದ ಅನಿತಾ ಮತ್ತು ದೀಪಕ್ ಈಗ ಮೊದಲಿನಂತಿರಲಿಲ್ಲ. ನ್ಯಾಯಾಧೀಶರ ಆ ಒಂದು ತೀರ್ಪು ಅವರ ಕಣ್ಣು ತೆರೆಸಿತ್ತು. ಆದರೆ ಹೊರಗಿನ ಪ್ರಪಂಚದ ಎದುರು ಈ ಸಂಬಂಧವನ್ನು ಹೇಗೆ ಕಾಪಾಡಿಕೊಳ್ಳುವುದು ಎಂಬ ಪ್ರಶ್ನೆ ಅವರ ಮುಂದಿತ್ತು. ಮನೆಗೆ ಮರಳುವಾಗ ದಾರಿಯಲ್ಲಿ ದೀಪಕ್ ಕಾರ್ ನಿಲ್ಲಿಸಿ ಅನಿತಾಳಿಗೆ ಇಷ್ಟವಾದ ಅದೇ ಮಲ್ಲಿಗೆ ಹೂವನ್ನು ತಂದುಕೊಟ್ಟ. "ನಿನಗೆ ನೆನಪಿದೆಯೇ ಅನಿತಾ, ಮದುವೆಯಾದ ಹೊಸತರದಲ್ಲಿ ನಾನು ಪ್ರತಿ ಶನಿವಾರ ನಾನು ಈ ಹೂವು ತರುತ್ತಿದ್ದೆ" ಎಂದ. ಅನಿತಾ ಆ ಹೂವಿನ ಪರಿಮಳ ಆಘ್ರಾಣಿಸುತ್ತಾ ಕಣ್ಣೀರು ಹಾಕಿದಳು. "ದೀಪಕ್, ನಾವು ಈ 3 ವರ್ಷಗಳಲ್ಲಿ ಎಷ್ಟೋ ಸುಂದರ ಕ್ಷಣಗಳನ್ನು ಕಳೆದುಕೊಂಡಿದ್ದೇವೆ ಅಲ್ಲವೇ? ಮನೆಗೆ ಬಂದ ತಕ್ಷಣ ಎದುರಾಗಿದ್ದು ಅತ್ತೆ ಗಿರಿಜಮ್ಮ. ಅವರಿಗೆ ಈ ಬದಲಾವಣೆ ಸ್ವಲ್ಪ ವಿಚಿತ್ರವಾಗಿ ಕಂಡಿತ್ತು. "ಏನಾಯ್ತು? ಜಗಳ ಮುಗಿಯಿತಾ ಅಥವಾ ಮತ್ತೆ ನಾಟಕವೋ?" ಎಂದು ವ್ಯಂಗ್ಯವಾಗಿ ಕೇಳಿದರು. ಹಿಂದೆ ಆದರೆ ಅನಿತಾ ಕೂಡಲೇ ಅಮ್ಮನಿಗೆ ಫೋನ್ ಮಾಡಿ ಜಗಳ ಶುರು ಮಾಡುತ್ತಿದ್ದಳು. ಆದರೆ ಇಂದು ಅವಳು ಶಾಂತವಾಗಿದ್ದಳು. ಅನಿತಾ ಮೆಲ್ಲನೆ ಅತ್ತೆಯ ಹತ್ತಿರ ಹೋಗಿ ಅವರ ಕಾಲು ಮುಟ್ಟಿ ನಮಸ್ಕರಿಸಿದಳು. "ಅತ್ತೆಯವರೇ, ಇಷ್ಟು ದಿನ ನಾನು ನಿಮ್ಮನ್ನು ಮತ್ತು ದೀಪಕ್ನನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲಿಲ್ಲ. ನನ್ನ ತಪ್ಪುಗಳನ್ನು ದಯವಿಟ್ಟು ಕ್ಷಮಿಸಿ. ಇಂದಿನಿಂದ ನಾನು ಈ ಮನೆಯ ಸೊಸೆಯಾಗಿ ಅಲ್ಲ, ಮಗಳಾಗಿ ಇರಲು ಬಯಸುತ್ತೇನೆ." ಅತ್ತೆ ಗಿರಿಜಮ್ಮ ದಂಗಾಗಿ ನಿಂತರು. ಅವರ ಕಠಿಣ ಹೃದಯದಲ್ಲೂ ಒಂದು ಕ್ಷಣ ಕರಗಿದ ಅನುಭವವಾಯಿತು. ಅತ್ತೆ ಮನೆಯಲ್ಲಿ ಬದಲಾವಣೆ ಗಾಳಿ ಬೀಸುತ್ತಿದ್ದರೆ, ಇತ್ತ ಅನಿತಾಳ ತಾಯಿ ಸುಧಾದೇವಿ ಸುಮ್ಮನೆ ಕುಳಿತಿರಲಿಲ್ಲ. ಅವರು ಅನಿತಾಳಿಗೆ ಫೋನ್ ಮಾಡಿದರು. "ಅನಿತಾ, ಜಡ್ಜ್ ಏನು ಹೇಳಿದರೂ ಕೇಳಬೇಡ. ಆ ದೀಪಕ್ ನಿನಗೆ ಯೋಗ್ಯನಲ್ಲ. ನೀನು ವಾಪಸ್ ಮನೆಗೆ ಬಾ, ನಾವು ಬೇರೆ ದಾರಿ ನೋಡೋಣ." ಅನಿತಾ ಮೊದಲ ಬಾರಿಗೆ ದೃಢವಾಗಿ ಉತ್ತರಿಸಿದಳು. "ಅಮ್ಮ, ಸಾಕು ಮಾಡಿ. ಇಷ್ಟು ದಿನ ನಿನ್ನ ಮಾತು ಕೇಳಿ ನಾನು ನರಕ ಅನುಭವಿಸಿದ್ದೇ ಸಾಕು. ದೀಪಕ್ ನನಗಾಗಿ ಎಷ್ಟೋ ತ್ಯಾಗ ಮಾಡಿದ್ದಾನೆ. ಈಗ ನಾನು ಅವನಿಗಾಗಿ ಬದುಕುತ್ತೇನೆ. ದಯವಿಟ್ಟು ನನ್ನ ಸಂಸಾರದಲ್ಲಿ ಇನ್ನು ಮುಂದೆ ಹಸ್ತಕ್ಷೇಪ ಮಾಡಬೇಡಿ." ಸುಧಾದೇವಿಗೆ ಆಘಾತವಾಯಿತು. ತನ್ನ ಮುದ್ದಿನ ಮಗಳು ಮೊದಲ ಬಾರಿಗೆ ತನ್ನ ವಿರುದ್ಧ ಮಾತನಾಡುತ್ತಿದ್ದಳು. ರಾತ್ರಿ ಊಟದ ಸಮಯದಲ್ಲಿ ದೀಪಕ್ ತನ್ನ ಹಳೆಯ ಆಸೆಯ ಬಗ್ಗೆ ಮಾತನಾಡಿದ. "ಅನಿತಾ, ನೀನು ಬಿಸಿನೆಸ್ ಮಾಡಬೇಕು ಎಂದುಕೊಂಡಿದ್ದೆ ಅಲ್ವಾ? ಈಗ ಪರಿಸ್ಥಿತಿ ಬದಲಾಗಿದೆ. ನಾನು ನಿನ್ನ ಕನಸುಗಳಿಗೆ ಬೆನ್ನೆಲುಬಾಗಿ ನಿಲ್ಲುತ್ತೇನೆ. ನಾವು ಸಣ್ಣದಾಗಿ ಏನಾದರೂ ಶುರು ಮಾಡೋಣ." ಅನಿತಾಳ ಕಣ್ಣುಗಳಲ್ಲಿ ಹೊಳಪು ಮೂಡಿತು. ಯಾವ ಗಂಡ ತನ್ನ ಕನಸುಗಳನ್ನು ತುಳಿಯುತ್ತಿದ್ದಾನೆ ಎಂದು ಅವಳು ಭಾವಿಸಿದ್ದಳೋ, ಅದೇ ಗಂಡ ಇಂದು ಅವಳ ಏಳಿಗೆಗೆ ದಾರಿ ಮಾಡುತ್ತಿದ್ದ. "ದೀಪಕ್, ನನಗೇನೂ ಬೇಡ. ನಿನ್ನ ಜೊತೆ ಈ ಸಣ್ಣ ಮನೆಯಲ್ಲಿ ನೆಮ್ಮದಿಯಾಗಿದ್ದರೆ ಸಾಕು" ಎಂದಳು. ಆದರೆ ದೀಪಕ್ ಅವಳ ಕೈ ಹಿಡಿದು, "ಇಲ್ಲ ಅನಿತಾ, ನಿನಗೆ ನಿನ್ನದೇ ಆದ ಅಸ್ತಿತ್ವವಿರಬೇಕು. ಅದು ನನ್ನ ಗೌರವವೂ ಕೂಡ" ಎಂದನು. ಅನಿತಾ ಈಗ ಮನೆಯಲ್ಲಿ ಕೇವಲ ಸೊಸೆಯಾಗಿ ಉಳಿಯಲಿಲ್ಲ.
ದೀಪಕ್ ನೀಡಿದ ಧೈರ್ಯದಿಂದ ಅವಳು ಮನೆಯಲ್ಲೇ ಒಂದು ಸಣ್ಣ ಹೋಮ್ ಮೇಡ್ ಮಸಾಲಾ ಬಿಸಿನೆಸ್ ಆರಂಭಿಸಿದಳು. ಅತ್ತೆ ಗಿರಿಜಮ್ಮ ಮೊದಲು ಇದಕ್ಕೆ ಅಸಮಾಧಾನ ವ್ಯಕ್ತಪಡಿಸಿದರೂ ಅನಿತಾಳ ಕೈರುಚಿ ಮತ್ತು ಕಷ್ಟಪಡುವ ಗುಣ ನೋಡಿ ಅವರೂ ಕೂಡ ಸಹಾಯಕ್ಕೆ ನಿಂತರು. ಅತ್ತೆ ಮಸಾಲೆ ಕುಟ್ಟುತ್ತಿದ್ದರೆ ಸೊಸೆ ಪ್ಯಾಕಿಂಗ್ ಮಾಡುತ್ತಿದ್ದಳು. ಮೌನವಾಗಿದ್ದ ಆ ಮನೆಯಲ್ಲಿ ಈಗ ನಗು ಮತ್ತು ಕೆಲಸದ ಸದ್ದು ತುಂಬಿತ್ತು. ದೀಪಕ್ ಸಂಜೆ ಆಫೀಸ್ ಮುಗಿಸಿ ಬರುವಾಗ ಆರ್ಡರ್ಗಳನ್ನು ತಲುಪಿಸುವ ಜವಾಬ್ದಾರಿ ಹೊತ್ತಿದ್ದ. ಇತ್ತ ಸುಧಾದೇವಿಗೆ ಮಗಳ ಈ ಬದಲಾವಣೆ ಮತ್ತು ತನ್ನ ಮಾತಿಗೆ ಸಿಗತಿರುವ ಬೆಲೆ ನೋಡಿ ಸಹಿಸಲು ಸಾಧ್ಯವಾಗಲಿಲ್ಲ. ನನ್ನ ಮಗಳು ನನ್ನ ಕೈ ತಪ್ಪಿ ಹೋಗುತ್ತಿದ್ದಾಳೆ ಎಂಬ ಭ್ರಮೆ ಅವಳನ್ನು ಕಾಡುತ್ತಿತ್ತು. ಅವಳು ಅನಿತಾಳ ಅತ್ತೆ ಗಿರಿಜಮ್ಮನಿಗೆ ಗುಟ್ಟಾಗಿ ಫೋನ್ ಮಾಡಿದಳು. ನೋಡಿ ಗಿರಿಜಮ್ಮ, ಅನಿತಾ ಇಷ್ಟೊಂದು ಬಿಸ್ನೆಸ್ ಮಾಡುತ್ತಿರುವುದು ಯಾಕೆ ಗೊತ್ತಾ? ಅವಳು ಹಣ ಸಂಪಾದಿಸಿ ನಿಮ್ಮ ಮಗನಿಗೆ ಡೈವೋರ್ಸ್ ಕೊಟ್ಟು ಹೊರಗೆ ಹೋಗಲು ಪ್ಲಾನ್ ಮಾಡಿದ್ದಾಳೆ, ಹುಷಾರಾಗಿರಿ ಎಂದು ಸುಳ್ಳು ವಿಷಯವನ್ನು ಬಿತ್ತಿದಳು. ಗಿರಿಜಮ್ಮ ಒಂದು ಕ್ಷಣ ನಡುಗಿ ಹೋದರು. ಮನುಷ್ಯನ ಸಹಜ ಗುಣವೋ ಏನೋ, ಹಳೆಯ ಸಂಶಯ ಮತ್ತೆ ಚಿಗುರೊಡೆಯಿತು. ಗಿರಿಜಮ್ಮನ ವರ್ತನೆ ಮರುದಿನವೇ ಬದಲಾಯಿತು. ಅನಿತಾ ಕೆಲಸಕ್ಕೆ ಹೋದಾಗಲೆಲ್ಲ ಅವರು ಚುಚ್ಚು ಮಾತು ಆಡಲು ಶುರು ಮಾಡಿದರು. ಹಣ ಬಂದ ಮೇಲೆ ಹೆಣ್ಣು ಮಕ್ಕಳಿಗೆ ರೆಕ್ಕೆ ಬರುತ್ತದೆ ಅಂತ ಕೇಳಿದ್ದೆ, ಈಗ ಕಣ್ಣಾರೆ ನೋಡುತ್ತಿದ್ದೇನೆ ಎಂದರು. ಅನಿತಾಳಿಗೆ ಏನಾಗುತ್ತಿದೆ ಎಂದು ಅರ್ಥವಾಗಲಿಲ್ಲ. ತಾನು ಇಷ್ಟೊಂದು ಕಷ್ಟಪಡುತ್ತಿರುವುದು ಈ ಮನೆಯ ಆರ್ಥಿಕ ಪರಿಸ್ಥಿತಿ ಸುಧಾರಿಸಲು. ಆದರೆ ಅತ್ತೆ ಯಾಕೆ ಹೀಗೆ ಮಾತನಾಡುತ್ತಿದ್ದಾರೆ? ದೀಪಕ್ ಆಫೀಸ್ನಿಂದ ಬಂದಾಗ ಮನೆಯಲ್ಲಿ ಮತ್ತೆ ಅದೇ ಹಳೆಯ ಮೌನ ಆವರಿಸಿತ್ತು. ಗಿರಿಜಮ್ಮ ದೀಪಕ್ನ ಕಿವಿ ಚುಚ್ಚಿದರು. ನೋಡು ಮಗನೇ, ನಿನ್ನ ಹೆಂಡತಿ ತುಂಬಾ ಹಾರಾಡುತ್ತಿದ್ದಾಳೆ. ಇವಳಿಗೆ ಇಷ್ಟೊಂದು ಸ್ವಾತಂತ್ರ್ಯ ಕೊಡಬೇಡ. ಅನಿತಾ ತಾಯಿಯ ಮನೆಗೆ ಹೋಗಿ ಸತ್ಯ ಏನೆಂದು ಕೇಳಲು ನಿರ್ಧರಿಸಿದಳು. ಅವಳು ಸುಧಾದೇವಿಯ ಮುಂದೆ ನಿಂತು ಕೇಳಿದಳು, ಅಮ್ಮ, ಅತ್ತೆಯವರಿಗೆ ಆ ರೀತಿ ಯಾಕೆ ಹೇಳಿದೆ? ನನ್ನ ಸಂಸಾರ ಹಾಳು ಮಾಡಿ ನಿನಗೆ ಸಿಗುವ ಸುಖವೇನು? ಸುಧಾದೇವಿ ಕಿರುಚುತ್ತಾ ಹೇಳಿದಳು, ನಾನು ನಿನಗಾಗಿ ಮಾಡುತ್ತಿದ್ದೇನೆ ಅನಿತಾ. ಆ ಮನೆಯಲ್ಲಿ ನೀನು ಆಳಾಗಿ ಇರುವುದು ನನಗೆ ಇಷ್ಟವಿಲ್ಲ. ಆಗ ಅನಿತಾ ದೃಢವಾಗಿ ಹೇಳಿದಳು, ಅಮ್ಮ, ಇಷ್ಟು ದಿನ ನಾನು ಆಳಾಗಿದ್ದೆ ಎನ್ನುವುದು ಸುಳ್ಳು. ಆದರೆ ನಿನ್ನ ಮಾತಿನಿಂದಾಗಿ ನನ್ನ ಗಂಡನ ಮನೆಯಲ್ಲಿ ಮನಸಾರೆ ಬದುಕಲು ಸಾಧ್ಯವಾಗುತ್ತಿರಲಿಲ್ಲ. ಇಂದಿನಿಂದ ನಾನು ನಿನ್ನ ಮಗಳಾಗಿ ಇರುತ್ತೇನೆ. ಆದರೆ ನಿನ್ನ ಸಂಚುಗಳಿಗೆ ಬಲಿಯಾಗುವುದಿಲ್ಲ. ನನ್ನ ಸಂಸಾರಕ್ಕೆ ಬೆಂಕಿ ಹಚ್ಚುವ ಕೆಲಸ ಮಾಡಬೇಡ ಎಂದಳು. ಗಿರಿಜಮ್ಮನ ಮನಸ್ಸಿನಲ್ಲಿ ಸುಧಾದೇವಿ ಬಿತ್ತಿದ್ದ ಅನುಮಾನದ ಬೀಜ ಈಗ ಮರವಾಗಿ ಬೆಳೆದಿತ್ತು. ಅನಿತಾ ರಾತ್ರಿಯವರೆಗೂ ಬಿಸಿನೆಸ್ ಲೆಕ್ಕಾಚಾರದಲ್ಲಿ ತೊಡಗಿರುವುದನ್ನು ಕಂಡಾಗಲೆಲ್ಲ ಗಿರಿಜಮ್ಮನಿಗೆ ಇವಳು ಡೈವೋರ್ಸ್ಗೆ ತಯಾರಿ ನಡೆಸುತ್ತಿದ್ದಾಳೆ ಎಂಬ ಮಾತು ಸತ್ಯ ಎನಿಸುತ್ತಿತ್ತು. ಅವರು ದೀಪಕ್ನನ್ನು ಕರೆದು, ನೋಡು ಮಗನೇ, ಆ ಜಡ್ಜ್ ಕೇಳಿದ ಮಾತು ಕೇಳಿ ನಾವು ಇವಳಿಗೆ ಸ್ವಾತಂತ್ರ್ಯ ಕೊಟ್ಟೆವು. ಆದರೆ ಇವಳು ನಮ್ಮ ಮನೆಯ ಮರ್ಯಾದೆ ಹರಾಜು ಹಾಕಲು ಹೊರಟಿದ್ದಾಳೆ. ಇವಳ ಬಿಸಿನೆಸ್ ನಿಲ್ಲಿಸು, ಇಲ್ಲದಿದ್ದರೆ ಇವಳನ್ನೇ ಮನೆಯಿಂದ ಹೊರಹಾಕು ಎಂದರು. ದೀಪಕ್ ಸಂದಿಗ್ಧ ಸ್ಥಿತಿಯಲ್ಲಿದ್ದ. ಒಂದು ಕಡೆ ಹೆಂಡತಿಯ ಮೇಲಿನ ನಂಬಿಕೆ, ಇನ್ನೊಂದು ಕಡೆ ತನ್ನನ್ನು ಹೆತ್ತು ಹೊತ್ತ ತಾಯಿಯ ಆತಂಕ. ಅಂದು ರಾತ್ರಿ ದೀಪಕ್ ಅನಿತಾಳ ಹತ್ತಿರ ಹೋದ. ಅನಿತಾ ತನ್ನ ಮೊದಲ ತಿಂಗಳ ಲಾಭದ ಹಣವನ್ನು ದೀಪಕ್ನ ಕೈಗಿಟ್ಟು, ದೀಪಕ್, ಈ ಹಣದಿಂದ ಅಮ್ಮನ ಆಪರೇಷನ್ ಮಾಡಿಸೋಣ ಮತ್ತು ಮನೆಯ ಅರ್ಧ EMI ತೀರಿಸೋಣ ಎಂದಳು. ದೀಪಕ್ ಒಂದು ಕ್ಷಣ ಸ್ತಬ್ಧನಾದ. ಯಾವ ಹಣವನ್ನು ನೋಡಿ ಅಮ್ಮ ಇದು ಡೈವೋರ್ಸ್ಗೆ ಸೇರಿಸುತ್ತಿರುವ ಹಣ ಅಂದಿದ್ದರೋ, ಆ ಹಣವನ್ನು ಅನಿತಾ ಈ ಮನೆಗಾಗಿ ನೀಡುತ್ತಿದ್ದಳು. ದೀಪಕ್ ತಕ್ಷಣ ಅಮ್ಮನನ್ನು ಅಲ್ಲಿಗೆ ಕರೆದ. ಸುಧಾದೇವಿ ಆಫೀಸ್ನಿಂದ ಬಂದಿದ್ದ ಆಡಿಯೋ ರೆಕಾರ್ಡಿಂಗ್ ಒಂದನ್ನು ಪ್ಲೇ ಮಾಡಿದ. ಹೌದು, ಅನಿತಾ ತನ್ನ ಅಮ್ಮನ ಜೊತೆ ಮಾತನಾಡಿದ ಕೊನೆಯ ಸಂಭಾಷಣೆಯನ್ನು ದೀಪಕ್ ರೆಕಾರ್ಡ್ ಮಾಡಿಕೊಂಡಿದ್ದ, ಅವಳ ಸುರಕ್ಷತೆಗಾಗಿ. ಅದರಲ್ಲಿ ಅನಿತಾ ಸ್ಪಷ್ಟವಾಗಿ ಹೇಳಿದ್ದಳು, ಅಮ್ಮ, ಈ ಮನೆ ನನ್ನದು, ದೀಪಕ್ ನನ್ನ ಪ್ರಾಣ, ನಿನ್ನ ಕುತಂತ್ರಗಳಿಗೆ ಇಲ್ಲಿ ಜಾಗವಿಲ್ಲ. ಆ ಆಡಿಯೋ ಕೇಳಿದ ಗಿರಿಜಮ್ಮನಿಗೆ ತನ್ನ ತಪ್ಪಿನ ಅರಿವಾಯಿತು. ತನ್ನ ಮಗಳಂತಹ ಸೊಸೆಯ ಮೇಲೆ ಒಬ್ಬ ಹೊರಗಿನವರ ಮಾತು ಕೇಳಿ ಅನುಮಾನ ಪಟ್ಟಿದ್ದಕ್ಕೆ ಅವರಿಗೆ ಅತೀವ ನಾಚಿಕೆ ಆಯಿತು. ಅವರು ಅನಿತಾಳ ಕೈ ಹಿಡಿದು ಬಿಕ್ಕಿ ಬಿಕ್ಕಿ ಅತ್ತರು. ನನ್ನನ್ನು ಕ್ಷಮಿಸು ಮಗಳೇ, ನಿನ್ನ ಅಮ್ಮ ಹೇಳಿದ ಸುಳ್ಳನ್ನು ನಂಬಿ ನಾನು ನಿನಗೆ ತುಂಬಾ ನೋವು ಕೊಟ್ಟೆ. ನೀನು ಈ ಮನೆಯನ್ನು ಬೆಳಗುವ ದೀಪ ಎಂದು ನನಗೆ ಈಗ ಅರ್ಥವಾಯಿತು. ಅನಿತಾ ಅತ್ತೆಯನ್ನು ಅಪ್ಪಿಕೊಂಡಳು. ಪರವಾಗಿಲ್ಲ ಅತ್ತೆಯವರೇ, ನಮ್ಮ ನಡುವೆ ಬೆಂಕಿ ಹಚ್ಚುವವರು ಇದ್ದೇ ಇರುತ್ತಾರೆ, ಆದರೆ ನಾವು ಒಬ್ಬರನ್ನೊಬ್ಬರು ನಂಬುವುದು ಮುಖ್ಯ ಎಂದಳು. ಈಗ ದೀಪಕ್ ಮತ್ತು ಅನಿತಾ ಒಂದೇ ತೀರ್ಮಾನಕ್ಕೆ ಬಂದರು. ತಮ್ಮ ಸಂಸಾರಕ್ಕೆ ಪದೇ ಪದೇ ಬೆಂಕಿ ಹಚ್ಚುತ್ತಿರುವ ಸುಧಾದೇವಿಗೆ ಒಂದು ಪಾಠ ಕಲಿಸಬೇಕು ಎಂದು ನಿರ್ಧರಿಸಿದರು. ಅವರು ಮತ್ತೆ ಅದೇ ಫ್ಯಾಮಿಲಿ ಕೋರ್ಟ್ಗೆ ಹೋಗಲು ತೀರ್ಮಾನಿಸಿದರು. ಆದರೆ ಈ ಬಾರಿ ವಿಚ್ಛೇದನಕ್ಕಾಗಿ ಅಲ್ಲ, ಬದಲಾಗಿ ತಮ್ಮ ಸಂಸಾರದಲ್ಲಿ ಅತಿಯಾಗಿ ಹಸ್ತಕ್ಷೇಪ ಮಾಡುವವರ ವಿರುದ್ಧ ಕಾನೂನಾತ್ಮಕವಾಗಿ ನಿಲ್ಲಲು. ಒಂದು ತಿಂಗಳ ಹಿಂದೆ ಯಾವ ಕೋರ್ಟ್ ರೂಮಿನಲ್ಲಿ ದೀಪಕ್ ಮತ್ತು ಅನಿತಾ ಪರಸ್ಪರ ವೈರಿಗಳಂತೆ ನಿಂತಿದ್ದರೋ, ಇಂದು ಅದೇ ಜಾಗದಲ್ಲಿ ಒಬ್ಬರ ಕೈಯನ್ನು ಮತ್ತೊಬ್ಬರು ಗಟ್ಟಿಯಾಗಿ ಹಿಡಿದು ನಿಂತಿದ್ದರು. ಅವರ ಕಣ್ಣುಗಳಲ್ಲಿ ಈಗ ದ್ವೇಷದ ಬದಲಾಗಿ ಪರಸ್ಪರ ಗೌರವ ಮತ್ತು ಅಪಾರ ಪ್ರೀತಿ ಎದ್ದು ಕಾಣುತ್ತಿತ್ತು. ನ್ಯಾಯಾಧೀಶ ಆದಿತ್ಯ ಗೌಡ ಅವರು ಒಳಗೆ ಬರುತ್ತಿದ್ದಂತೆಯೇ ಇಡೀ ಕೋರ್ಟ್ ಸ್ತಬ್ಧವಾಯಿತು. ಜಡ್ಜ್ ಸಾಹೇಬರು ನಗುಮುಖದಿಂದಲೇ ಕೇಳಿದರು, ಏನಾಯ್ತು? ಇಂದು ವಿಚ್ಛೇದನದ ಅರ್ಜಿಯನ್ನು ಅಂತಿಮಗೊಳಿಸಬೇಕೇ ಅಥವಾ ಈ ಕೇಸನ್ನು ಕ್ಲೋಸ್ ಮಾಡಬೇಕೇ? ದೀಪಕ್ ಮುಂದೆ ಬಂದು ಹೇಳಿದ, your honour, ಈ ಕೇಸನ್ನು ಕೇವಲ ಕ್ಲೋಸ್ ಮಾಡುವುದಲ್ಲ, ಇವತ್ತು ನಾವು ಈ ನ್ಯಾಯಾಲಯಕ್ಕೆ ಧನ್ಯವಾದ ಹೇಳಲು ಬಂದಿದ್ದೇವೆ. ನಿಮ್ಮ ಆ ಒಂದು ತೀರ್ಪು ನಮ್ಮ ಮುರಿದು ಬಿದ್ದಿದ್ದ ಸಂಸಾರವನ್ನು ಮತ್ತೆ ಜೋಡಿಸಿದೆ. ಆಗ ಜಡ್ಜ್ ಸಾಹೇಬರು ಸುಧಾದೇವಿಯ ಕಡೆ ತಿರುಗಿದರು. ಸುಧಾದೇವಿ ತಲೆ ತಗ್ಗಿಸಿ ನಿಂತಿದ್ದರು. ಜಡ್ಜ್ ಸಾಹೇಬರು ಗಂಭೀರ ದನಿಯಲ್ಲಿ ಹೇಳಿದರು, ಸುಧಾ ಅವರೇ, ಒಬ್ಬ ತಾಯಿ ಮಗಳಿಗೆ ಸಂಸ್ಕಾರ ನೀಡಬೇಕು, ಸಂಸಾರವನ್ನು ಕೆಡಿಸುವ ಕುತಂತ್ರವನ್ನಲ್ಲ. ನೀವು ನಿಮ್ಮ ಸ್ವಾರ್ಥಕ್ಕಾಗಿ ನಿಮ್ಮ ಮಗಳ ಬದುಕನ್ನೇ ಜೈಲು ಮಾಡಿದ್ದೀರಿ. ಈ ಬಾರಿ ನಾನು ನಿಮ್ಮ ಮೇಲೆ ಯಾವುದೇ ಕಾನೂನು ಕ್ರಮ ಜರುಗಿಸುತ್ತಿಲ್ಲ. ಯಾಕೆಂದರೆ ನಿಮ್ಮ ಮಗಳೇ ನಿಮ್ಮನ್ನು ಕ್ಷಮಿಸಬೇಕು ಎಂದು ಬೇಡಿಕೊಂಡಿದ್ದಾಳೆ.
ಆದರೆ ನೆನಪಿಡಿ, ಇನ್ನೊಮ್ಮೆ ಇವರ ಸಂಸಾರದಲ್ಲಿ ನಿಮ್ಮ ಹಸ್ತಕ್ಷೇಪ ಕಂಡರೆ ಈ ಕೋರ್ಟ್ ಸುಮ್ಮನೆ ಇರುವುದಿಲ್ಲ. ಸುಧಾದೇವಿ ಕಣ್ಣೀರು ಹಾಕುತ್ತಾ ಅನಿತಾಳ ಹತ್ತಿರ ಬಂದು ಕ್ಷಮೆ ಕೇಳಿದಳು. ಮಗಳ ಗೆಲುವು ಅಮ್ಮನ ಕಣ್ಣು ತೆರೆಸಿತ್ತು. ನ್ಯಾಯಾಧೀಶರು ಆ ಗಾಜಿನ ಜಾರನ್ನು ಕೈಗೆತ್ತಿಕೊಂಡು ಕೊನೆಯ ಒಂದು ಚೀಟಿಯನ್ನು ಓದಿದರು. ಅದನ್ನು ಅನಿತಾ ಮತ್ತು ದೀಪಕ್ ಇಬ್ಬರು ಸೇರಿ ಬರೆದಿದ್ದರು. ಸಂಬಂಧಗಳಲ್ಲಿ ಬಿರುಕು ಮೂಡುವುದು ಸಹಜ. ಆದರೆ ಆ ಬಿರುಕಿನ ಮೂಲಕ ಬೇರೆಯವರು ಒಳಗೆ ಬಂದು ವಿಷ ತುಂಬಲು ಅವಕಾಶ ಕೊಡಬಾರದು. ಸಂಸಾರ ಎಂದರೆ ಕೇವಲ ಎರಡು ದೇಹಗಳ ಮಿಲನವಲ್ಲ, ಅದು ಎರಡು ಆತ್ಮಗಳ ನಡುವಿನ ಅಚಲವಾದ ನಂಬಿಕೆ. ಇಡೀ ಕೋರ್ಟ್ ರೂಮ್ ಚಪ್ಪಾಳೆಗಳ ಘರ್ಜನೆಯಿಂದ ತುಂಬಿಹೋಯಿತು. ಜಡ್ಜ್ ಸಾಹೇಬರು ಸಂತೋಷದಿಂದ ಈ ಕೇಸ್ ಅನ್ನು ವಜಾಗೊಳಿಸಿ ದಂಪತಿಗಳಿಗೆ ಶುಭ ಹಾರೈಸಿದರು. ಮನೆಗೆ ಮರಳಿದ ದೀಪಕ್ ಮತ್ತು ಅನಿತಾ ಈಗ ಸುಖೀ ಸಂಸಾರಿಗಳು. ಅನಿತಾಳ ಮಸಾಲಾ ಬಿಸ್ನೆಸ್ ಈಗ ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ. ಅತ್ತೆ ಗಿರಿಜಮ್ಮ ಮಗನಿಗಿಂತ ಹೆಚ್ಚಾಗಿ ಸೊಸೆಯನ್ನೇ ಪ್ರೀತಿಸುತ್ತಿದ್ದಾರೆ. ದೀಪಕ್ ಆಫೀಸ್ ಮುಗಿಸಿ ಬಂದಾಗ ಅನಿತಾ ಈಗ ದೂರುಗಳ ಪಟ್ಟಿ ಹಿಡಿದು ಕುಳಿತುಕೊಳ್ಳುವುದಿಲ್ಲ. ಬದಲಾಗಿ ಪ್ರೀತಿಯ ನಗು ಮತ್ತು ಒಂದು ಕಪ್ ಚಹಾದೊಂದಿಗೆ ಅವನನ್ನು ಸ್ವಾಗತಿಸುತ್ತಾಳೆ. ಅವರು ಅಂದು ಕೋರ್ಟ್ನಲ್ಲಿ ಬಳಸಿದ ಆ ಗಾಜಿನ ಜಾರನ್ನು ಇಂದಿಗೂ ಮನೆಯ ದೇವರ ಕೋಣೆಯ ಪಕ್ಕದಲ್ಲಿ ಇಟ್ಟಿದ್ದಾರೆ. ಅದು ಅವರಿಗೆ ಪ್ರತಿಕ್ಷಣ ನೆನಪಿಸುತ್ತಿದೆ, ಪ್ರೀತಿ ಮತ್ತು ನಂಬಿಕೆ ಇದ್ದರೆ ಯಾವುದೇ ಸಂಕೋಲೆಯನ್ನು ಮುರಿಯಬಹುದು ಎಂದು. ಸ್ನೇಹಿತರೆ, ಅನಿತಾ ಮತ್ತು ದೀಪಕ್ ಅವರ ಈ ಕತೆ ನಮಗೆ ಕಲಿಸುವ ದೊಡ್ಡ ಪಾಠವೆಂದರೆ, ಯಾವುದೇ ಸಂಬಂಧದಲ್ಲಿ ಮೂರನೇ ವ್ಯಕ್ತಿಯ ಮಾತುಗಳಿಗೆ ಬೆಲೆ ಕೊಡಬೇಡಿ. ಅಂದು ನಿಮ್ಮ ಸ್ವಂತ ತಾಯಿ ಅಥವಾ ತಂದೆಯೇ ಆಗಿದ್ದರೂ ಸಹ ನಿಮ್ಮ ಸಂಸಾರದ ನಿರ್ಧಾರಗಳನ್ನು ನೀವೇ ತೆಗೆದುಕೊಳ್ಳಿ. ಈ ಸುದೀರ್ಘ ಕತೆಗೆ ನಿಮ್ಮ ಹೃದಯಕ್ಕೆ ಮುಟ್ಟಿದ್ದರೆ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಶೇರ್ ಮಾಡಿ. ಏಕೆಂದರೆ ನಿಮ್ಮ ಒಂದು ಶೇರ್ ಯಾವುದೋ ಒಂದು ಮುರಿದು ಬೀಳುತ್ತಿರುವ ಸಂಸಾರವನ್ನು ಉಳಿಸಬಹುದು. ಇಂತಹದ್ದೇ ಅದ್ಭುತವಾದ ಮತ್ತು ಸತ್ಯ ಘಟನೆಗಳ ಆಧಾರಿತ ಕತೆಗಳಿಗಾಗಿ ನಮ್ಮ ಚಾನಲ್ Pharmacist Mom ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೀತಿ ಮತ್ತು ಬೆಂಬಲ ಹೀಗೇ ಇರಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೋಚಕ ಕಥೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನೆಮ್ಮದಿಯಿಂದಿರಿ, ಪ್ರೀತಿಯಿಂದಿರಿ. ಧನ್ಯವಾದಗಳು.